ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome to Mogaveera's Kitchen. ಇವತ್ತು ಮಂಗಳೂರು ಶೈಲಿಯಲ್ಲಿ ನುಗ್ಗೆಕಾಯಿ ಸಾಂಬಾರು ಹೇಗೆ ಮಾಡೋದಂತ ಹೇಳಿಕೊಡ್ತೀನಿ. ಅತಿ ಸುಲಭವಾಗಿ ನುಗ್ಗೆಕಾಯಿ ಸಾಂಬಾರು ಮಾಡ್ಬೋದು. ನಾನಿಲ್ಲಿ 4 ನುಗ್ಗೆಕಾಯಿಯನ್ನು ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಡೈರೆಕ್ಟಾಗಿ ಕುಕ್ಕರಲ್ಲಿ ಮಾಡೋಣ ಅಂತ ಇದ್ದೀನಿ. ನುಗ್ಗೆಕಾಯಿ ದೇಹಕ್ಕೆ ತುಂಬ ಒಳ್ಳೆಯದು. ಆದ್ದರಿಂದ ಇದನ್ನು ನಿಮ್ಮ ಪ್ರತಿದಿನ ಅಡುಗೆಗಳಲ್ಲಿ ನಿಯಮಿತವಾಗಿ ಬಳಸಬೇಕು. ಮೊದಲೆಲ್ಲ ಇಂಡಿಯಾದಲ್ಲಿ ಮಾತ್ರ ಈ ನುಗ್ಗೆಕಾಯಿಯನ್ನು ಜಾಸ್ತಿ ತಿಂತಿದ್ರು. ಬಟ್ ಇವಾಗ ಫಾರಿನಲ್ಲೂ ನುಗ್ಗೆಕಾಯಿಯನ್ನು ಜಾಸ್ತಿಯಾಗಿ ಯೂಸ್ ಮಾಡ್ತಿದ್ದಾರೆ. ಅಂದರೆ ಅವ್ರಿಗೂ ಇದರ ಉಪಯೋಗ ಗೊತ್ತಾಗಿದೆ. ಸೊ ಇದಕ್ಕೆ ನುಗ್ಗೆಕಾಯಿ 4 ನುಗ್ಗೆಕಾಯಿಯ ಜೊತೆಗೆ 2 ಚಿಕ್ಕದಾದ ಆಲೂಗಡ್ಡೆ, 1 ಟೊಮೆಟೊ ಹಾಕಿ, ಸ್ವಲ್ಪ ನೀರು, ಸ್ವಲ್ಪ ಉಪ್ಪು ಹಾಕಿ ಕುಕ್ಕರಲ್ಲಿ ಒಂದು ವಿಶಿಲು ಕೂಗಿಸಬೇಕು. ನುಗ್ಗೆಕಾಯಿಯಲ್ಲಿ ಜಾಸ್ತಿಯಾಗಿ ವಿಟಮಿನ್ ಸಿ ಇರುವ ಕಾರಣ ನಿಮಗೆ ಆವಾಗ ಆವಾಗ ಬರುವ ಗಂಟಲ ಬೇನೆ, ಶೀತ, ಜ್ವರನ ನಿಯಂತ್ರಿಸಬಹುದು. ಆಮೇಲೆ ಈ ನುಗ್ಗೆಕಾಯಿಯು ನಿಮ್ಮ ದೇಹದಲ್ಲಿರುವ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡುತ್ತೆ ಮತ್ತು ಮೂಳೆಗಳನ್ನು ಬಲಪಡಿಸುತ್ತದೆ. ಸೊ ಇವಾಗ ಮಸಾಲೆಗೆ ನಾನು ಕೊಬ್ಬರಿ ತುರಿ, ಅರ್ಧ ಕಪ್ಪು ಕೊಬ್ಬರಿ ತುರಿ, 1 ಟೀ ಸ್ಪೂನು ಸಾಂಬಾರು ಅಂದರೆ ಕೊತ್ತಂಬರಿ ಬೀಜ, 1 ಟೀ ಸ್ಪೂನು ಜೀರಿಗೆ, ಒಂದು 5 ಬ್ಯಾಡಿಗೆ ಮೆಣಸು, ಒಂಚೂರು ಕಾಳು ಮೆಣಸು, ಒಂಚೂರು ಅರಶಿನ ಇದನ್ನು ಹಾಕಿ, ಅರ್ಧ ಈರುಳ್ಳಿ, ಒಂದು 4 ಎಸಳು ಬೆಳ್ಳುಳ್ಳಿ ಹಾಕಿ ರುಬ್ಬಬೇಕು. ಅಂದರೆ ನಾನಿಲ್ಲಿ ನೈಸಾಗಿ ರುಬ್ಬಿಲ್ಲ, ಒಂದು ಲೈಟಾಗಿ ರುಬ್ಬಿದ್ದೇನೆ. ಇಲ್ಲಿ ಮಸಾಲೆಗೆ ನಾನು ಯಾವುದೇ ತೊಗರಿಬೇಳೆ ಯೂಸ್ ಮಾಡಿಲ್ಲ. ಬೇಳೆ ಯೂಸ್ ಮಾಡದೆ ಮಾಡುವ ಸಾಂಬಾರು, ಬರೀ ತೆಂಗಿನಕಾಯಿ ತುರಿಯಲ್ಲಿ ಮತ್ತು ತರಕಾರಿ ಹಾಕಿ ಮಾಡುವ ಸಾಂಬಾರು. ಇದನ್ನು ಬರೀ ನುಗ್ಗೆಕಾಯಿ ಸಾಂಬಾರು ಅಂತ ಈ ಮಸಾಲೆಯಲ್ಲಿ ಬೇರೆ ಬೇರೆ ತರಕಾರಿ ಹಾಕಿ ನೀವು ಸಾಂಬಾರು ಮಾಡ್ಬೋದು. ಕುದಿಯುವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಬೆಲ್ಲ ಹಾಕಿ ಚೆನ್ನಾಗಿ ಕುದಿಸಬೇಕು. ಕುದಿಸ ಮೇಲೆ ಇದು ಒಗ್ಗರಣೆಗೆ ಸಾಸಿವೆ, ಬೆಳ್ಳುಳ್ಳಿ, ಆಮೇಲೆ ಕರಿಬೇವಿನ ಎಲೆ ಹಾಕಿ ಒಂದು ಒಳ್ಳೆಯ ಒಗ್ಗರಣೆ ಕೊಡಬೇಕು. ಬೇಕಾದಲ್ಲಿ ಕೆಲವರು ನುಗ್ಗೆಕಾಯಿನೂ ಗ್ಯಾಸ್ ಅಂತಾರೆ, ಬೇಕಾದಲ್ಲಿ ನೀವು ಇಂಗುನು ಯೂಸ್ ಮಾಡ್ಬೋದು. ಒಂದು ಒಳ್ಳೆ ಒಗ್ಗರಣೆ ಕೊಟ್ಟು ಮಾಡಿದರೆ ಚೆನ್ನಾಗಿ ಕುದ್ದಿದೆ ನೋಡಿ. ಇವಾಗ ನುಗ್ಗೆಕಾಯಿ ಸಾಂಬಾರು ರೆಡಿಯಾಗಿದೆ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ.